ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು Manjunath Mirle. S S L C ನಂತರದ ಮುಂದಿನ ವಿದ್ಯಾಭ್ಯಾಸಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಿರ್ಲೆಗೆ ಸೇರಿರಿ. ನಿಮ್ಮ ಮುಂದಿನ ಆಯ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಿರ್ಲೆ. ಹೆಚ್ಚಿನ ಮಾಹಿತಿಗಾಗಿ ಪ್ರಾಂಶುಪಾಲರನ್ನು ಭೇಟಿಯಾಗಿ.
ನಮಸ್ಕಾರ. ಎಲ್ಲ ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಗದೀಶ ಕೆ ಎ, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಿರ್ಲೆ, ಸಾಲಿಗ್ರಾಮ ತಾಲೂಕು. ನಮ್ಮ ಮಿರ್ಲೆ ಗ್ರಾಮ ಐತಿಹಾಸಿಕವಾದಂಥ ಹಿನ್ನೆಲೆಯನ್ನು ಹೊಂದಿರುವಂಥ ಗ್ರಾಮ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಮ್ಮ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾರಂಭ ಆಯಿತು. ಅಂದಿನಿಂದ ಎಲ್ಲ ಉತ್ತಮವಾದಂತಹ ಪ್ರತಿಭೆಗಳನ್ನು ಈ ಕಾಲೇಜು ಸೃಷ್ಟಿ ಮಾಡಿದೆ. ಮತ್ತು ಅನೇಕ ವಿಜ್ಞಾನಿಗಳು, ರಾಜಕಾರಣಿಗಳು ಮತ್ತು ಉನ್ನತವಾದಂಥ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳು ಈ ಕಾಲೇಜಿನಿಂದ ಹೊರ ಹೋಗಿದ್ದಾರೆ. ಅಂತಹ ಒಂದು ಕಾಲೇಜಿನಲ್ಲಿ ಉತ್ತಮವಾದಂತಹ ಸಿಬ್ಬಂದಿ ವರ್ಗ ಇದೆ. ಪ್ರಾಂಶುಪಾಲರು ಉತ್ತಮವಾದಂಥ ಪ್ರಾಂಶುಪಾಲರಿದ್ದಾರೆ. ಮತ್ತು ಎಲ್ಲ ವಿಷಯಗಳಲ್ಲೂ ಸಹ ಉಪನ್ಯಾಸಕರಿದ್ದಾರೆ. ಅವರವರದೇ ಆದಂತಹ ಪ್ರತಿಭೆಯನ್ನು ಹೊಂದಿರುವಂತಹ, ಮತ್ತು ಇಂಗ್ಲೀಷ್ ವಿಚಾರ ಇರ್ಬೋದು, ಕನ್ನಡ ಇರ್ಬೋದು, ಇತಿಹಾಸ ಇರ್ಬೋದು, ಎಲ್ಲ ಅರ್ಥಶಾಸ್ತ್ರ ಇರ್ಬೋದು, ವಾಣಿಜ್ಯ ವಿಭಾಗ ಇರ್ಬೋದು, ಎಲ್ಲ ವಿಭಾಗದಲ್ಲೂ ಸಹ ಉತ್ತಮವಾದಂತಹ ಶಿಕ್ಷಣವನ್ನು ಪಡೆದಿರುವಂಥ, ತರಬೇತಿಯನ್ನು ಪಡೆದಿರುವಂಥ ಉಪನ್ಯಾಸಕರುಗಳು, ನುರಿತ ಉಪನ್ಯಾಸಕರುಗಳು ನಮ್ಮ ಕಾಲೇಜಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ನಮ್ಮ ಕಾಲೇಜಿಗೆ ಉತ್ತಮವಾದಂತಹ ಫಲಿತಾಂಶ ಬರ್ತಾಯಿದೆ. ಮತ್ತು ಈ ವರ್ಷವೂ ಸಹ ನಮಗೆ ಎಪ್ಪತ್ತೈದು ಪರ್ಸೆಂಟು ಒಂದು ಫಲಿತಾಂಶ ನಮ್ಮ ಕಾಲೇಜಿನಲ್ಲಿ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ಹರ್ಷಿತಾ ಎನ್ನುವಂತಹ ಹೆಣ್ಮಗಳು, ಹೇಮಾ, ಲಕ್ಷ್ಮಿ, ಸಹನಾ, ತರುಣ್, ಹೀಗೆ ಅನೇಕ ವಿದ್ಯಾರ್ಥಿಗಳು ಅತ್ಯುನ್ನತವಾದಂತಹ ದರ್ಜೆಯಲ್ಲಿ ಅವರು ಪಾಸಾಗಿದ್ದಾರೆ. ಮತ್ತು ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಈ ರೀತಿ ಫಲಿತಾಂಶ ಬರೋದಕ್ಕೆ ಕಾರಣ ಏನಪ್ಪ ಅಂದರೆ, ಒಳ್ಳೆಯ ಗ್ರಂಥಾಲಯದ ಸೌಲಭ್ಯ ಇದೆ, ಮತ್ತು ಒಳ್ಳೆಯ ಕೊಠಡಿಗಳ ವ್ಯವಸ್ಥೆ ಇದೆ, ಪೀಠೋಪಕರಣಗಳ ವ್ಯವಸ್ಥೆ ಇದೆ, ಶೌಚಾಲಯದ ವ್ಯವಸ್ಥೆ ಇದೆ. ಮತ್ತು ಜೊತೆಗೆ ಯಾವುದೇ ಬಡ ಮಕ್ಕಳು ಇರ್ಬೋದು, ಯಾರೇ ಇರ್ಬೋದು, ಈ ಕಾಲೇಜಿಗೆ ದಾಖಲಾತಿಯನ್ನು ಪಡ್ಕೊಂಡ್ರೆ ಅವರಿಗೆ ಉಚಿತವಾದಂತಹ ದಾಖಲಾತಿಯನ್ನು ಕೊಡ್ತಾಯಿದ್ದೀವಿ ನಾವು ಮೂರು ವರ್ಷದಿಂದ. ಒಂದು ರೂಪಾಯಿನೂ ಸಹ ನಾವು ಯಾವುದೇ ಶುಲ್ಕವನ್ನು ಮಕ್ಕಳಿಂದ ತೆಗೆದುಕೊತಾ ಇಲ್ಲ. ಸಮವಸ್ತ್ರವನ್ನು ಉಚಿತವಾಗಿ ಕೊಡ್ತಾಯಿದ್ದೀವಿ. ಮತ್ತು ನೋಟ್ಬುಕ್ಗಳನ್ನು ಬರೆಯೋದಕ್ಕೆ ನಾವು ಉಚಿತವಾಗಿ ಕೊಡ್ತಾಯಿದ್ದೀವಿ. ಇದೆಲ್ಲವನ್ನು ನಮ್ಮ ಮಾನ್ಯ ಸಿ ಡಿ ಸಿ ಉಪಾಧ್ಯಕ್ಷರಾದಂತಹ ನಂದೀಶ್ರವರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ಎಲ್ಲ ರೀತಿಯ ಒಂದು ಈ ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾವು ದಾಖಲಾತಿ ಆಂದೋಲನವನ್ನು ಹಮ್ಮಿಕೋಬೇಕು ಅಂಥೇಳಿ ಈ ಮೂವತ್ತು ದಿನಗಳ ಹಿಂದೆ ನಮ್ಮ ಮೈಸೂರು ಜಿಲ್ಲೆಯ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದಂತಹ ಮಾನ್ಯ ಮಹಾದೇವ್ ಎಂ ರವರ ಅಧ್ಯಕ್ಷತೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಗ್ರಾಮದ ಮುಖಂಡರು, ಮಿರ್ಲೆ ಗ್ರಾಮದ ಮುಖಂಡರು ಸೇರಿಕೊಂಡು ಒಂದು ಪೋಷಕರ ಅಂದರೆ ಗ್ರಾಮಸ್ಥರ ಸಭೆಯನ್ನು ಮಾಡಿದೋ. ಆ ಸಭೆಯಲ್ಲಿ ನಮ್ಮ ಮಿರ್ಲೆ ಗ್ರಾಮದ ಏನು ಪಂಚಾಯಿತಿ ಅಧ್ಯಕ್ಷರಾದಂಥ ಬಾಲಣ್ಣವರು ಮತ್ತು ಈ ಗ್ರಾಮದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಬಹಳ ಹೃದಯಪೂರ್ವಕವಾಗಿ ಸಭೆಯಲ್ಲಿ ಭಾಗವಹಿಸಿ ಎಲ್ಲ ಸಲಹೆ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಈ ವರ್ಷ ಉತ್ತಮವಾದಂಥ ರೀತಿಯಲ್ಲಿ ದಾಖಲಾತಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ, ಹೆಚ್ಚಿಸಬೇಕು ಅಂತೇಳಿ ಎಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದಾರೆ. ಮತ್ತು ಎಲ್ಲರಿಗೂ ಸಹ ನಾವು ಗ ನಮ್ಮ ಕಾಲೇಜಿನ ಸಿಬ್ಬಂದಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಹ ನಾನು ತಿಳಿಸ್ತೇನೆ. ಹೀಗೆ ನಮ್ಮ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದಂತಹ ವಿದ್ಯಾರ್ಥಿಗಳು ಯಾರು ಇರ್ತಾರೆ, ಅಂಥವರು ಮುಂದಿನ ದಿನಗಳಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಈ ಗ್ರಾಮದವರೇ ಆಗಿರ್ತಕ್ಕಂಥ ಅನೇಕ ಉನ್ನತ ಅಧಿಕಾರಿಗಳಿದ್ದಾರೆ. ಅವರ ಸಂಪರ್ಕವನ್ನು ನಾವು ಮಾಡಿ ಅವರಿಗೆ ನಿಮಗೆ ಉದ್ಯೋಗ ದೊರಕುವ ರೀತಿಯಲ್ಲಿ ನಾವು ಸಹಕಾರವನ್ನು ಕೊಡೋದಕ್ಕೂ ಸಹ ನಾವು ಸಿದ್ಧವಾಗಿದ್ದೀವಿ ಎನ್ನುವಂಥ ಮಾತನ್ನು ಈ ಮೂಲಕ ಹೇಳ್ತಾ, ನಮ್ಮ ಮಿರ್ಲೆ ಗ್ರಾಮದ ಎಲ್ಲ ಮುಖಂಡರುಗಳು, ಎಲ್ಲ ಗ್ರಾಮ ಪಂಚಾಯತಿ ಮಾನ್ಯ ಅಧ್ಯಕ್ಷರು, ಸದಸ್ಯರುಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ದಯಮಾಡಿ ಸಹಕಾರವನ್ನು ಕೊಟ್ಟು ನಮ್ಮ ಕಾಲೇಜಿಗೆ ಉತ್ತಮವಾದಂತಹ ದಾಖಲಾತಿಯನ್ನು ಮಕ್ಕಳನ್ನು ಸೇರಿಸೋದ್ರ ಮುಖಾಂತರ ಕೊಟ್ಟರೆ ನಾವು ಹೃದಯಪೂರ್ವಕವಾದಂಥ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ನಮ್ಮ ಸಂಸ್ಥೆಯ ಪರವಾಗಿ ಸಲ್ಲಿಸ್ತೇನೆ.